ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ ಅಕ್ಕ ನಾಗಮ್ಮಗ ಚಿಕ್ಕ ಚೆನ್ನಮ್ಮಗ, ಅಕ್ಕ ನಾಗಮ್ಮಗ ಚಿಕ್ಕ ಚೆನ್ನಮ್ಮಗ, ಮಿಕ್ಕಿದ ನಮ್ಮಮ್ಮ ದ್ಯಾಮಮ್ಮಗೆ ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. 1,96,000 ಜಂಗಮರಿಗೆ, 1,96,000 ಜಂಗಮರಿಗೆ ಅನ್ನವ ನೀಡಿದಂತ ನೀಲಮ್ಮಗೆ, ಅನ್ನವ ನೀಡಿದಂತ ನೀಲಮ್ಮಗೆ ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ. ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಣ್ಣ ಹಲಸಿನ ಹಣ್ಣು ವಸ್ತ್ರವ ಮಾಡಿ, ಬಲ್ಲಂಗ ದೇವರಿಗೆ ಎಡೆ ಮಾಡಿ, ಬಲ್ಲಂಗ ದೇವರಿಗೆ ಎಡೆ ಮಾಡಿ. ಅಪ್ಪ ಉಜ್ಜಲಗಿರಿ ಕಪ್ಪು ಕೊರಳ ಶಿವಗ, ಅಪ್ಪ ಉಜ್ಜಳಗಿರಿ ಕಪ್ಪು ಕೊರಳ ಶಿವಗ, ಉಪ್ಪರಗೇರಿದಂತ ಮುಕ್ಕಣ್ಣಗೆ, ಉಪ್ಪರಗೇರಿದಂತ ಮುಕ್ಕಣ್ಣಗೆ. ಅರವುಳ್ಳ ಸಮೀಪುರ ಶ್ರೀ ಸರ್ದಾರ್ ವಲ್ಲಭಾಯರಿಗೆ, ಅರವುಳ್ಳ ಸಮೀಪುರ ಶ್ರೀ ಭಾರತ ಮಾತೆಗೆ ಜೈ ಮಂಗಲಂ ನಿತ್ಯ ಶುಭ ಮಂಗಲಂ, ಜೈ ಮಂಗಲಂ ನಿತ್ಯ ಶುಭ ಮಂಗಲಂ. ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮಂಗಲಂ ನಾನಂಬೆ ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ, ಮೊದಲಿಗೆ ಶರಣಂಬೆ.
ಚೈತನ್ಯಂ ಶಾಶ್ವತಂ ರೂಪರಹಿತಂ.
ಓಂ ಅರಮಂ ಚೈತನ್ಯಂ ಶಾಶ್ವತಂ ಶಾಂತಂ ನಿವಾಸಿತಂ ನಿಧನಂ ನಾರುಣ್ಯ ಕಲಾತೀತಂ ತಸ್ಮೈ ಶ್ರೀ ಗುರುವೇ ಶಂಭೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ.
ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಸಮಗ್ರತೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಕಾಪಾಡುತ್ತೇನೆಂದು ಪ್ರಮಾಣ ಮಾಡುತ್ತೇನೆ. ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು ಒಮ್ಮತ ಮನಸ್ಸಿನಿಂದ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.